ಎಲ್ಲರಿಗೂ ನಮಸ್ಕಾರ. Welcome back to Monisha 's kitchen. ಇವತ್ತಿನ ರೆಸಿಪಿ ಶೇಂಗಾ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಫಸ್ಟು ದಪ್ಪ ಇರುವಂಥ ಒಂದು ಬಾಣಲಿ ತೊಗೊಂಡಿದ್ದೀನಿ, ದಪ್ಪ ತಳ ಇರುವಂಥದ್ದು. ಅದಕ್ಕೆ ಒಂದೂವರೆ ಕಪ್ಪಷ್ಟು ಶೇಂಗಾ ಹಾಕಿದ್ದೀನಿ. ನೋಡಿ, ಇದನ್ನು ಒಂದು ಕಾಲು ಗಂಟೆ ಉರಿಲೇ ಉರಿಬೇಕು, ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಉರಿಬೇಕು. ಶೇಂಗಾ ಎಷ್ಟು ಚೆನ್ನಾಗಿ ಹುರಿತೀವೋ ಉಂಡೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಜಾಸ್ತಿ ಫ್ಲೇಮಲ್ಲಿ ಹುರಿದ್ರೆ ತುಂಬ ಸೀದೋಗುತ್ತೆ ಶೇಂಗಾ ಬೇಗ. ಅದಕ್ಕೋಸ್ಕರ ಉಂಡೆ ಚೆನ್ನಾಗಿ ಬರಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕು. ನೋಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಹುರಿಬೇಕು. ನೋಡಿ, ಈ ಕಲರ್ ಆಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಹುರಿದ್ರಿಂದ ಈ ಕಲರ್ ಬಂದಿದೆ ನೋಡಿ ಶೇಂಗಾ. ನೋಡಿ, ಇದು ರೆಡಿ ಆಯಿತು ಶೇಂಗಾ. ನೆಕ್ಸ್ಟ್ ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದನ್ನು ಸಿಪ್ಪೆ ಎಲ್ಲ ತಕ್ಕೊತಾ ಇದ್ದೀನಿ. ನೋಡಿ, ಸಿಪ್ಪೆ ತಕ್ಕೊಂಡ್ಮೇಲೆ ಈ ಥರ ಆಯಿತು. ನಾನು ಒಂದೂವರೆ ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಶೇಂಗಾ ಎಷ್ಟು ತೊಗೊಂಡಿದ್ದೀನೋ ಬೆಲ್ಲನೂ ಅಷ್ಟೇ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊತೀನಿ ಫಸ್ಟು. ನೋಡಿ, ಆಮೇಲೆ ಅದೇ ಬಾಣಲಿಗೆನೆ ನಾನು ಬೆಲ್ಲದ ಪಾಕನ ಸೋಸ್ಕೊತಾ ಇದ್ದೀನಿ. ನೋಡಿ, ಬೆಲ್ಲದ ಪಾಕ ಕರಗ್ತ ಅಂದರೆ ಇದು ಪಾಕ ಬರಬೇಕು, ಎಳೆ ಪಾಕ ಬರಬೇಕು, ಅಲ್ಲಿ ತನಕನೂ ಕುದಿಸ್ಕೊಳ್ಬೇಕು. ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕೋದ್ರಿಂದ ಶೇಂಗಾ ಉಂಡೆ ಶೈನಿಂಗ್ ಬರುತ್ತೆ, ಅದಕ್ಕೋಸ್ಕರ ತುಪ್ಪ ಹಾಕ್ತಿದ್ದೀನಿ. ಬೇಕಿದ್ದರೆ ಹಾಕ್ಕೊಬೋದು, ಆಪ್ಷನಲ್, ತುಪ್ಪ ಅದೇನು ಹಾಕಲೇಬೇಕು ಅಂತೇನಿಲ್ಲ. ಶೇ ತುಪ್ಪ ಹಾಕೋದ್ರಿಂದ ಶೈನಿಂಗ್ ಚೆನ್ನಾಗಿ ಬರುತ್ತೆ ಅಷ್ಟೇ, ಉಂಡೆ ಚೆನ್ನಾಗಿ ಬರ್ತವೆ. ನೋಡಿ, ಪಾಕ ಬಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಒಂದು ತಟ್ಟೆಗೆ ನೀರು ಹಾಕಿ ಅದು ಗಟ್ಟಿ ಆದರೆ ಎಳೆ ಪಾಕ ಬಂದಿದೆ ಅಂತ. ನೋಡಿ, ಅದು ದುಂಡಗಾಗಬೇಕು, ಕರಗಬಾರ್ದು ನೀರಲ್ಲಿ. ಈಗ ಎಳೆ ಪಾಕ ಬಂದಿದೆ ನೋಡಿ. ನಾನು ಅದಕ್ಕೇ ಶೇಂಗಾನ ಹಾಕಿ ಉಂಡೆ ಕಟ್ಕೊತಿದ್ದೀನಿ. ಇಲ್ಲಾಂದರೆ ನೀವು ಬೇರೆ ಥರನೇ ಇನ್ನೊಂದು ಥರ ಅಂದರೆ ಸ್ವಲ್ಪ ಶೇಂಗಾ ಸ್ವಲ್ಪ ಬೆಲ್ಲದ ಪಾಕ ಹಾಕ್ಕೊಂಡು ಸಹ ಕಟ್ಕೋಬೋದು. ನಾನು ಸ್ವಲ್ಪ ಆಗಿರೋದ್ರಿಂದ ಅದಕ್ಕೇ ಮಿಕ್ಸ್ ಮಾಡಿ ಉಂಡೆ ಕಟ್ತಾಯಿದ್ದೀನಿ. ಇವಾಗಂತೂ ನಾಗರ ಪಂಚಮಿ ಬಂತು, ನಾಗರ ಪಂಚಮಿಗೆ ಈ ಉಂಡೆ ಎಲ್ಲರೂ ಮಾಡೇ ಮಾಡ್ತಾರೆ. ನೋಡಿ, ಇದು ಎಷ್ಟು ಈಸಿ. ಪಾಕ ಎಳೆ ಪಾಕ ಬಂತು ಅಂದರೆ ಉಂಡೆ ಬೇಗ ಆಗುತ್ತೆ. ನೋಡಿ, ಸ್ವಲ್ಪ ತುಪ್ಪ ಸವರ್ಕೊಂಡು ಕೈಯಲ್ಲಿ ಈ ಥರ ರೋಲ್ ಮಾಡಿದ್ರೆ ಆಯಿತು, ಬೇಗ ಬೇಗ ಆಗುತ್ತೆ. ಬಿಸಿ ಇರೋದ್ರಿಂದ ಬೇಗ ಬೇಗನೆ ಮಾಡ್ಕೊಳ್ಬೇಕು. ನೋಡಿ, ಶೇಂಗಾ ಉಂಡೆ ತುಂಬ ಈಸಿಯಾಗಿ ಬಂತು, ಬೇಗನೆ ಆಗುತ್ತೆ, ಒಂದು ಕಾಲು ಗಂಟೆಯಲ್ಲೇ ಮಾಡ್ಕೊಬೋದು. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you ನನ್ನ ಚಾನಲ್ ನೋಡಿದ್ದಕ್ಕೆ ಎಲ್ಲರಿಗೂ.